ನಮಸ್ಕಾರ ಎಲ್ಲ ಇವತ್ತ ನಾ ಏನ್ ಹೇಳಕ್ ಬಂದೀನಂದ್ರ ಇಲ್ಲಿ ಒಂದು ಮಲ್ಲಯ್ಯನ ಒಂದು ದಾಸೋಹ ಅದ.
ಬಡವ್ರ ಮಂದಿಗೆ.
ಈ ದಾಸೋಹದ ಬಗ್ಗೆ ನಿಮ್ಗೆ ಹೇಳಕ್ ಬಂದೀನಿ. ಹೇಳಪ್ಪ.
ಇದು 17 ವರ್ಷದಿಂದ ದಾಸೋಹ ನಡೀಲಾಕತೈತಿ.
ಹಾ, ಈ ದಾಸೋಹ ಅಂದ್ರ ಅಷ್ಟು ಇಷ್ಟು ಜನಕ್ಕಂತಲ್ಲ, ದಿನಕ್ಕೆ ಎಷ್ಟು ಜನ 10,000 20,000 ಎಷ್ಟು ಜನ ಬರ್ತಾರೆ, ಎಲ್ಲಾ ಜನಕ್ಕೂ ಕೂಡ ಈ ಅನ್ನ ವ್ಯವಸ್ಥೆ ಇರ್ತದ.
ಇದು ದಾಸೋಹ 5 ದಿನ ನಡಿತೈತಿ. ದಿನ ಒಂದೇ ತರ ಅಡಿಗೆ ಮಾಡಲ್ಲ, ಬೇರೆ ಬೇರೆ ತರ ಅಡಿಗೆ ಮಾಡ್ತಾರ.
ಹಾ, ಇನ್ನೊಂದು ಏನ್ ಹೇಳ್ಬೇಕಂದ್ರ ಇಲ್ಲಿ 5 ದಿನಗಳ ಕಾಲ ಬೇರೆ ಬೇರೆ ಅಡಿಗೆ ಅಂದ್ರೆ ಒಂದಿನ ಸಜ್ಜಕ್ ಮಾಡಿರ್ತಾರ, ಒಂದಿನ ಹೋಳಿಗೆ ಮಾಡಿರ್ತಾರ, ಒಂದಿನ ಕಡುಬು ಮಾಡ್ತಾರ, ಒಂದಿನ ಪುರಿ ಮಾಡ್ತಾರ. 5 ದಿನಗಳ ಕಾಲ ವೆರೈಟಿ ವೆರೈಟಿ ಬೇರೆ ಬೇರೆ ತರದ ಅಡಿಗೆನ ಇಲ್ಲಿ ಮಾಡ್ತಾರ.
ಬರೀ ಹಾಯ್ ಮಾಡಿ.
ಹ್ಞೂ, ಇದು ಕೊಡು.
ಮಲ್ಲೇನ್ ದಾಸೋಹ ಐತಿ, ಬಂದ್ ಭಕ್ತರಿಗೆಲ್ಲ ಒಂದ್ ದಾಸೋಹ ಊಟಕ್ ಮಾಡಾಕ ಐತಿ.
ಹಾ, ಇದು ಮಲ್ಲಯ್ಯನ ಪ್ರಸಾದ. ಬರ್ಕು.
ನಮ್ಮ ಹುಡುಗಿನ ಕೆಡವಿರಿ.
ಇದು ಎಷ್ಟ್ ಜನಕ್ಕೆ ಬಂದವರಿಗೆ ಇದು ಅನ್ನ ಪ್ರಸಾದಕ್ಕೆ ಇಂತಿಷ್ಟು ಜನ ಬಂದ್ರೆ ಇಂತಿಷ್ಟು ಜನಕ್ಕಂತ ಅಡಿಗೆ ಮಾಡಿರ್ತಾರಲ್ರಿ, ಹಂಗ್ರಿ?
ಅದೇ ಇಂಥ ಜನಕ್ಕೆ ಲೆಕ್ಕ ಇರಂಗಿಲ್ಲ, ನಾವು ಮಾಡಿದ್ ಮಾಡೋದು ಹಂಗೆ.
ಎಷ್ಟ್ ಜನಕ್ಕೆ ಬರ್ಲಕ್ಕ ಅಟ್ ಅನ್ನ ಪ್ರಸಾದ ಮಾಡಿರ್ತಾರೆ. ಎಷ್ಟು ವರ್ಷ ಐತಿ ನೀವು ಇದು ಇದೇ ಒಂದು ರೂಢಿ ಮಾಡ್ಕೊಂಡ್ ಬಂದಿರಿ?
17ನೇ ವರ್ಷ ಚಾಲು.
17 ವರ್ಷ ಚಾಲು. 17 ವರ್ಷದಿಂದ ನೀವು ಅನ್ನ ಪ್ರಸಾದನ ಮಾಡತ್ತೀರಿ. ಏನ್ರಿ ಇದು?
ಇದು ಸ್ವಾಮಿಗಳಿಗೆ.
ಪೈಲ ಅವ್ರಿಗೆ ನೈವೇದ್ಯ ಇಡುದೇನ್ರಿ? 3 ನಿಮಿಷದ ಹಾಕ್ಬಿಡು.
ಏ, ಇದು ಉಕ್ಲಿ ದಾಸೋಹ ಅಂತ ಹೆಸರುವಾಸಿ ಆಗೈತಿ.